ಮಠದಲ್ಲಿ ಕೂತ್ಕೊಂಡು ಜನಗಳಿಗೆ ಏನೋ ಒಂದು ಹೇಳೋ ಬದಲು ಒಂದು ನಾವು ನಿರ್ಣಯ ತೆಗೆದುಕೊಂಡು ಜನಗಳ ನಿರ್ಣಯವೇ ನಮ್ಮ ನಿರ್ಣಯ ಆಗಬೇಕು. ಅದಕ್ಕೆ ನಾವು 16 ಜಿಲ್ಲೆಗಳ ಪ್ರವಾಸ ಮಾಡ್ತೇವೆ. ಅಲ್ಲಿ ಹಳ್ಳಿಯಿಂದ, ತಾಲೂಕು ಕೇಂದ್ರಗಳಿಂದ, ಹೋಬಳಿ ಕೇಂದ್ರಗಳಿಂದ, ಜಿಲ್ಲಾ ಕೇಂದ್ರಗಳಿಂದ ಎಲ್ಲರೂ ಒಂದು ಕಡೆಗೆ ಸೇರಿಸಿ ಅಲ್ಲಿ ಎಲ್ಲ ಸ್ತರದ ಜನಗಳು ಇರ್ತಿದ್ರು. ಅಲ್ಲಿ ಲಾಯರ್ಗಳಿರ್ತಿದ್ರು, ಡಾಕ್ಟರ್ಗಳಿರ್ತಿದ್ರು, ಇಂಜಿನಿಯರ್ಗಳಿರ್ತಿದ್ರು, ರೈತರು ಇರ್ತಿದ್ರು, ಕೂಲಿ ಕಾರ್ಮಿಕರು ಇರ್ತಿದ್ರು ಮತ್ತು ಸರ್ಕಾರಿ ನೌಕರರು ಇರ್ತಿದ್ರು. ಎಲ್ಲರನ್ನ ಕೂಡಿಸಿ ಅವರ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡ್ತಾ ಇದ್ದೀವಿ, ಅವ್ರ ಜೊತೆ ಸಮಾಲೋಚನೆ ಮಾಡ್ತಾ ಇದ್ವಿ. ನಾವು ಅವರ ಪ್ರಶ್ನೆಗಳು ಉತ್ತರ ಕೊಡ್ತಾ ಇರಲಿಲ್ಲ, ನಾವು ಅವ್ರನ್ನ ಬರೀ ಅವ್ರು ಕೇಳ್ತಾ ಇದ್ವಿ ನಾವು, ಮತ್ತು ಅವ್ರ ಹೇಳಿಕೆಗಳನ್ನ ವಿಡಿಯೋ ರೆಕಾರ್ಡ್ ಮಾಡ್ಕೋತಾ ಇದ್ವಿ.
ಸಮಸ್ಯೆ ಬರೋದು ಹಳ್ಳಿ ಒಳಗ್ರಿ. ಮ್ಯಾಕ್ಸಿಮಮ್ ನಮ್ಮ ಸಮಾಜ ಇರೋದು ಹಳ್ಳಿ ಒಳಗಿದೆ.
ಇಲ್ಲಿ ಬಹಳಷ್ಟು ಜನ ತಿಳುವಳಿಕೆ ಇದ್ದವ್ರು ಇದ್ರಿ. ಎಲ್ಲರ ಕೈಗೂ ವಾಟ್ಸಪ್ ಅದಾವ, ಎಲ್ಲರ ಕೈಗೆ ಇನ್ಸ್ಟಾಗ್ರಾಮ್ ಅದಾವ. ನೀವು ಮನಸ್ಸು ಮಾಡಿದ್ರಿ ಅಂತ ತಿಳ್ಕೊಂಡ್ರೆ ದಿನ ನೂರು ನೂರು ವಾಟ್ಸಪ್ನೇ ಕಳಿಸ್ಬೋದು, ಸೋಷಿಯಲ್ ಮೀಡಿಯಾದಾಗ ಕಳಿಸ್ಬೋದು, ಇನ್ಸ್ಟಾಗ್ರಾಮ್ ಕಳಿಸ್ಬೋದು, ಟಿವಿ ಒಳಗೆ ಕಳಿಸ್ಬೋದು.
ಸಾದ್ರು ಪಂಚಮಸಾಲಿಯರು ಬಣಜಿಗರು ಬರ್ತೀರಿ.
ನೀವು ತೆಗೆದುಕೊಳ್ಳುವ ನಿರ್ಧಾರಕ್ಕೆ ನಾವು ಬದ್ಧತೆಯಿಂದ ಕೆಲಸ ಮಾಡ್ತೀವಿ ಅನ್ನೋದಕ್ಕೆ ಚಪ್ಪಾಳೆ ಮೂಲಕ ಅಭಿನಂದನೆ.
ಅವ್ರ ಕೈಯಿಂದ ಮತ್ತು ಅವುಗಳನ್ನ ನೋಟ್ ಮಾಡ್ಕೋತಾ ಇದ್ದೀವಿ, ಅಭಿಪ್ರಾಯಗಳನ್ನ. ಹಿಂಗೆ 16 ಜಿಲ್ಲೆಗಳ ಪ್ರವಾಸವನ್ನ ಮಾಡಿ ಕೊನೆಗೆ ನಮ್ಮ ಹರಿಹರ ಪೀಠದಲ್ಲಿ ಎಲ್ಲ ಧರ್ಮದರ್ಶಿಗಳ ಮತ್ತು ಪ್ರಮುಖರ ಸಭೆಯನ್ನ ಕರೆದು ಅಲ್ಲಿ ಮತ್ತೆ ಚಿಂತನ ಮಂಥನವನ್ನ ಮಾಡ್ತೀವಿ.
ಎಲ್ಲ ಪರಮ ಪೂಜ್ಯರು ಏನ್ ಮಾಡಬೇಕು ಅಂತಂದ್ರೆ, ನಮ್ಮ ಸಂಘದ ಜೊತೆಗೆ ನಾವೆಲ್ಲರೂ ಕೂಡ 22ನೇ ತಾರೀಕಿಂದ ಜಿಲ್ಲಾವಾರು, ತಾಲೂಕುವಾರು ಹೋಗಿ ಜನಗಳಿಗೆ ಜಾಗೃತಿಯನ್ನ ಮೂಡಿಸೋಣ.
ಬೆಂಗಳೂರಿಗೆ ಬರೋ ಒಳಗಾಗೇನೆ 860 ಜನ ಸರ್ಕಾರಿ ನೌಕರಸ್ಥರು, 19 ಜನ ಜಡ್ಜ್ಗಳು, ಒಂದು 18 ಜನ ರಿಟೈರ್ಡ್ IAS ಆಫೀಸರ್ಗಳು, ಒಂದು ನೂರಾರು ಜನ ಪ್ರೆಸೆಂಟ್ KAS ಆಫೀಸರ್ಗಳು, ಇವ್ರ ಹೇಳಿಕೆಗಳನ್ನ ತೆಗೆದುಕೊಂಡಿದ್ವಿ. ಪರ್ಸನಲ್ ಆಗಿ ನಾವು ಕಮ್ಯುನಿಕೇಟ್ ಮಾಡಿಕೊಂಡು ಕೊನೆಗೆ ಬೆಂಗಳೂರಲ್ಲಿ ಎಲ್ಲೆಲ್ಲಿ ಏನೇನು ಹೇಳಿದ್ದಾರೆ ಅಂತ ಹೇಳಿ ಕರೆದು ಅಲ್ಲಿ ಒಂದು ಸ್ಪಷ್ಟ ಘೋಷಣೆ ಮಾಡಿದ್ವಿ, ನಮ್ಮ dharma hindu, ಜಾತಿ lingayata ಪಂಚಮಸಾಲಿ ಅಂತ. ಅದಕ್ಕೆ ಅಲ್ಲಿ ಕೂಡ ವಿರೋಧ ವ್ಯಕ್ತ ಆಗಲಿಲ್ಲ. ಯಾಕಂತಂದ್ರೆ ಅದು ನಮ್ಮ ನಿರ್ಣಯ ಆಗಿಲ್ಲ, ಜನಸಾಮಾನ್ಯರ ನಿರ್ಣಯ ಆಗಿದೆ.